ನಮಸ್ಕಾರ ವೀಕ್ಷಕರೇ. ಪೆಹಲ್ಗಾಮ್ನಲ್ಲಿ ಉಗ್ರರು ಪ್ರವಾಸಿಗರನ್ನ ಹತ್ಯೆ ಮಾಡಿದ ಬೆನ್ನಲ್ಲೇ ಕಾಶ್ಮೀರದಲ್ಲಿ ವ್ಯಾಪಕ ಭದ್ರತೆ ಇತ್ತೆ, ಕಣಿವೆ ಯಾವಾಗ ಸಹಜ ಸ್ಥಿತಿಗೆ ಬರುತ್ತೆ ಎನ್ನುವಂತಹ ಪ್ರಶ್ನೆಗಳು ಈಗ ಉದ್ಭವಿಸಿವೆ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯಂಕರ ಭಯೋತ್ಪಾದಕ ದಾಳಿ ನಡೆದು 28 ಜನ ಮೃತರಾದರು. ಇಡೀ ದೇಶ ಒಗ್ಗಟ್ಟಾಗಿ ನಿಂತ್ಕೊಂಡಿದೆ ಈ ಘಟನೆಯನ್ನ ಖಂಡಿಸಿ. ಸರ್ಕಾರದ ಎಲ್ಲಾ ಕ್ರಮಗಳನ್ನ ಬೆಂಬಲಿಸ್ತೇವೆ ಅಂತೇಳಿ ವಿರೋಧ ಪಕ್ಷಗಳು ಕೂಡ ಮಾತುಗಳನ್ನ ಆಡ್ತಾ ಇದ್ದಾವೆ. ಆದ್ರೆ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯವರು ಎಂದಿನಂತೆ ತಮ್ಮ ಚಾಳಿಯನ್ನ ಮುಂದುವರಿಸಿದ್ದಾರೆ. ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳೋದಕ್ಕಾಗಿ ಕುತಂತ್ರಗಳಲ್ಲೇ ತೊಡಗಿಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡಬಹುದಾಗಿದೆ. ಪೆಹಲ್ಗಾಮ್ನಲ್ಲಿ ಭದ್ರತಾ ವೈಫಲ್ಯ ಆಗಿದೆ ಎನ್ನುವಂಥದ್ದನ್ನ ಕೇಂದ್ರ ಸರ್ಕಾರ ಒಪ್ಪಿಕೊಂಡಿದೆ. ಉಗ್ರರ ದಾಳಿಯಾದ ನಂತರ ಏನು ಸರ್ವಪಕ್ಷಗಳ ಸಭೆ ನಡೆಯುತ್ತೆ, ಆ ಸರ್ವಪಕ್ಷಗಳ ಸಭೆಯೊಳಗಡೆ ಕೇಂದ್ರ ಸರ್ಕಾರ ಬೇರೆ ಬೇರೆ ವಿಪಕ್ಷಗಳೇನು ಪ್ರಶ್ನೆಗಳನ್ನು ಕೇಳ್ತಾವೆ, ವಿಪಕ್ಷಗಳು ಪ್ರಶ್ನೆಯನ್ನ ಕೇಳಿದಾಗ ಹೌದು ನಮ್ಮ ಭದ್ರತಾ ವೈಫಲ್ಯ ಇತ್ತು, ಕೇಂದ್ರದ ಭದ್ರತಾ ವೈಫಲ್ಯ ಇತ್ತು ಎನ್ನುವಂಥದ್ದನ್ನ ಅವರು ಒಪ್ಕೊಳ್ತಾರೆ. ಇದು ಏನನ್ನು ತೋರಿಸ್ಕೊಡ್ತಾ ಇದೆ ಅಂತ ಹೇಳಿದ್ರೆ, ಆಡಳಿತವನ್ನು ನಡೆಸ್ತಾ ಇರುವಂತಹ ಬಿಜೆಪಿ ದೇಶದ ಬಗ್ಗೆ ಮತ್ತು ಭಯೋತ್ಪಾದನೆಯ ಬಗ್ಗೆ ಯಾವ ರೀತಿ ನಿರ್ಲಕ್ಷ್ಯವನ್ನ ಹೊಂದಿದೆ ಎನ್ನುವಂಥದ್ದನ್ನ ಇದು ಎತ್ತಿ ತೋರಿಸ್ತಾ ಇದೆ. ಒಂದಿಷ್ಟು ವಿವರವಾಗಿ ಇನ್ನಷ್ಟು ಆ ಘಟನೆಯ ಕುರಿತಾಗಿ ಮಾಹಿತಿಗಳನ್ನ ಕೆದಕ್ತಾ ಹೋಗೋಣ. ಬೈಸರನ್ ಕಣಿವೆಯನ್ನ ಏಪ್ರಿಲ್ 20ರಂದು ಪ್ರವಾಸಿಗರಿಗೆ ಮುಕ್ತವನ್ನಾಗಿ ನೋಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಏಪ್ರಿಲ್ 22ರಂದು ಉಗ್ರರ ದಾಳಿಯಲ್ಲಿ ನಡೆಯುತ್ತೆ. ವಾಸ್ತವದಲ್ಲಿ ಬೈಸರನ್ ಕಣಿವೆಯನ್ನ ನೋಡೋದಕ್ಕೆ ಅವಕಾಶ ಸಿಗೋದು ಯಾವಾಗ ಅಂತ ಹೇಳಿದ್ರೆ ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಮಾತ್ರ ಬೈಸರನ್ ಕಣಿವೆಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಮರನಾಥ್ ಯಾತ್ರಾರ್ಥಿಗಳೇನಿದ್ದಾರೆ ಅವರು ಆ ಕಣಿವೆಯ ಮೂಲಕವೇ ಹಾದು ಹೋಗ್ಬೇಕಾಗಿರೋ ಕಾರಣದಿಂದಾಗಿ ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲಿ ಅದನ್ನ ಓಪನ್ ಮಾಡ್ತಾರೆ, ಜನರಿಗೆ ಪಬ್ಲಿಕ್ ಆಗಿ ವೀಕ್ಷಣೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. ಆದ್ರೆ ಅದನ್ನ 2 ತಿಂಗಳ ಮುಂಚಿತವಾಗಿಯೇ ಯಾಕೆ ಪ್ರವಾಸಿಗರಿಗೆ ನೋಡೋದಕ್ಕೆ ಅವಕಾಶವನ್ನ ಕೊಟ್ರು ಎನ್ನುವಂತಹ ಪ್ರಶ್ನೆಯೂ ಕೂಡ ಈಗ ಉದ್ಭವವಾಗಿದೆ. ಮತ್ತೆ ಅಮರನಾಥದ ಸಂದರ್ಭದಲ್ಲಿ ಅಮರನಾಥ್ ಯಾತ್ರಾರ್ಥಿಗಳಿಗೆ ಸಿಗುವಷ್ಟು ಭದ್ರತೆ ಇಲ್ಲಿ ಈ ಸಂದರ್ಭದಲ್ಲಿ ವೀಕ್ಷಣೆಯನ್ನ ಮಾಡುವಂತಹ ವೀಕ್ಷಕರಿಗೆ ಯಾಕೆ ಸಿಗ್ಲಿಲ್ಲ ಎನ್ನುವಂತಹ ಪ್ರಶ್ನೆಯು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಅಮರನಾಥದೊಳಗಡೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಸಾಕಷ್ಟು ಜನ ಮಿಲಿಟರಿ, ಪೊಲೀಸ್, ಬೇರೆ ಬೇರೆಯವರು ಎಲ್ಲರೂ ಕೂಡ ಇರ್ತಾರೆ. ಆದ್ರೆ ಬೈಸರನ್ ಕಣಿವೆಯಲ್ಲಿ ಯಾಕೆ ಅಷ್ಟೊಂದು ಪೊಲೀಸ್ ಭದ್ರತೆ ಇರಲಿಲ್ಲ ಅಥವಾ ಮಿಲಿಟರಿ ಭದ್ರತೆ ಇರಲಿಲ್ಲ? ಕನಿಷ್ಠ ಏನ್ ಅಮರನಾಥ ಯಾತ್ರಾರ್ಥಿಯಲ್ಲಿ ಕೊಡ್ತಕ್ಕಂತಹ ಭದ್ರತೆಯೊಳಗಡೆ ಕನಿಷ್ಠ 5% 10% ಭದ್ರತೆಯನ್ನ ಕೊಟ್ಟಿದ್ರೆ ಬಹುಶಃ ಈ ದುರ್ಘಟನೆ ಅಥವಾ ಈ ಹತ್ಯಾಕಾಂಡ ನಡೀತಾ ಇರಲಿಲ್ಲ ಎನ್ನುವಂತಹ ಪ್ರಶ್ನೆಗಳನ್ನು ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಕುಟುಂಬವನ್ನ ಕಳೆದುಕೊಂಡಿರ್ತಕ್ಕಂತಹ ಬಹಳಷ್ಟು ಜನ ತಮ್ಮ ನೋವಿನ ಸ್ಥಿತಿಯಲ್ಲೂ ಕೂಡ ಹಲವು ಮೂಲಭೂತ ಪ್ರಶ್ನೆಗಳನ್ನ ಎತ್ತಾ ಇದ್ದಾರೆ. ಇಲ್ಲೊಂದ್ 2-3 ವಿಡಿಯೋಗಳಿದ್ದಾವೆ, ಆ ವಿಡಿಯೋಗಳನ್ನ ಒಂದ್ಸಾರಿ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ.
कोई नहीं आया वहाँ पे 1.5 घंटा। वो जिंदा था तब कोई नहीं आया वहाँ पे। अगर कोई आर्मी होती तो फिर वो बच सकता था। कोई नहीं आया वहाँ पे, कोई नहीं आया।
ಉಗ್ರರಿಂದ ಕೊಲೆಯಾದ ನರ್ವಾನೆಯವರ ಸಹೋದರಿ ಆಡಿರ್ತಕ್ಕಂತಹ ಮಾತುಗಳನ್ನ ನೀವು ಆಲಿಸಿದ್ರಿ. ಘಟನೆ ನಡೆದು 1.5 ಗಂಟೆಯವರೆಗೆ ಯಾವುದೇ ನೆರವು ಅಲ್ಲಿ ಸಿಕ್ಲಿಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಪ್ರಾಥಮಿಕ ಚಿಕಿತ್ಸೆಗಾಗಿ ಯಾವ ಸೌಲಭ್ಯವೂ ಕೂಡ ಇರಲಿಲ್ಲ. ಅಂತಹ ಚಿಕಿತ್ಸೆ ಅಲ್ಲಿ ಏನಾದ್ರು ಇದ್ದಿದ್ರೆ, ಅಂದ್ರೆ ಫಸ್ಟ್ ಏಡ್ ಬಾಕ್ಸ್ ಏನಾದ್ರು ಅಲ್ಲಿ ಇದ್ದಿದ್ರೆ, ಸಣ್ಣ ಪುಟ್ಟದ ಯಾರಿಗಾದ್ರೂ ಕರೆದಾಗ ಅಥವಾ ಏನಾದ್ರು ಮಾಡಿದಾಗ ಸಹಾಯ ಅಲ್ಲಿ ಸಿಕ್ಕಿದ್ರೆ ಬಹಳಷ್ಟು ಜನ ಬದುಕಿ ಉಳಿತಾ ಇದ್ರು. ಬರೀ ಜನರಷ್ಟೇ ಅಲ್ಲ, ನನ್ನ ಸಹೋದರ ಕೂಡ ಬದುಕಿ ಉಳಿತಾ ಇದ್ದ ಎನ್ನುವಂತಹ ಪ್ರಶ್ನೆಯನ್ನ ಕೇಂದ್ರ ಸರ್ಕಾರಕ್ಕೆ ನರ್ವಾನೆಯವರ ಸಹೋದರಿಯವರು ಕೇಳಿದ್ದಾರೆ. ಉಗ್ರರ ದಾಳಿಗೆ ಕೊಲೆಯಾದಂತಹ ಕಲಾತಿಯವರ ಪತ್ನಿ ಶೀತಲ್ ಕಲಾತಿ ಅವರು ಕೇಂದ್ರದ ನೀರಾವರಿ ಮಂತ್ರಿಯಾಗಿರ್ತಕ್ಕಂತಹ CR Patil ಅವರನ್ನ ಪ್ರಶ್ನೆ ಮಾಡ್ತಾರೆ. ಅವ್ರು ಏನಂತ ಪ್ರಶ್ನೆ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡ್ಕೊಂಬರೋಣ ಬನ್ನಿ.
કોઈ સુવિધા નહીં, કોઈ ફેસિલિટી નહીં, કોઈ આર્મી નહીં, કોઈ પોલીસ નહીં. જ્યારે મોટા મોટા નેતા આવે, કોઈ વીઆઈપી માટે પાછળ કેટલી ગાડી, ઉપર હેલિકોપ્ટર શેનાથી હાલે છે? ટેક્સ પે કરે છે એના ઉપર જ. વીઆઈપી માટે જે સર્વિસ છે એ આ લોકો માટે કેમ નથી?
સુશીલભાઈ.
હું નીચે આર્મી કેમ્પમાં ચિલ્લાઈ ચિલ્લાઈને કહેતી હતી કે ઉપર કેટલા લોકો જખમી છે, તમે લોકો જલ્દી કંઈક કરો.
શું કરે?
અમે ઉપરથી પડતા આખડતા નીચે ઉતર્યા તો હજી ઉપર કોઈ ફેસિલિટી ગઈ નથી. ઉપર આટલું બધું થઈ ગયું તો નીચે આર્મીને ખબર કેમ ન પડી કે ઉપર આ થઈ ગયું છે? આતંકવાદી અમારી સામે આવીને ગોળી મારી જાય છે, હિન્દુ મુસલમાનને અલગ કરીને હિન્દુના બધા ભાઈઓને ગોળી મારી છે. તો આપણી આર્મી કરે છે શું? લાખોની સંખ્યામાં આર્મી હતી ત્યાં.
હે?
અને જે ટુરિસ્ટ પ્લેસ છે ત્યાં કોઈ આર્મી મેન નહીં, કોઈ પોલીસમેન નહીં કે કોઈ ફર્સ્ટ એડ કિટ નહીં. મિની સ્વિટ્ઝરલેન્ડમાં એક ઓફિસર નહોતો, કોઈ જવાન નહોતું. જો ત્યાં કોઈ હોત ને તો આ નો થાત. કોઈ સિક્યુરિટી નહીં. આ બધું બની ગયું છે છતાં નીચે જે મિલિટરી હતા એ લોકોને ખબર જ નહોતી કે ઉપર શું થયું છે.
ಕೇಂದ್ರದ ನೀರಾವರಿ ಮಂತ್ರಿ ಪಾಟೀಲ್ ಅವರನ್ನ ಶೀತಲ್ ಅವರು ಈ ರೀತಿ ಪ್ರಶ್ನೆಯನ್ನ ಮಾಡ್ತಾರೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೈನ್ಯ ಇದೆ ಅಂತ ಹೇಳ್ತೀರಿ, ಆದ್ರೆ ನಮ್ಮ ನೆರವಿಗೆ ಬಂದವರು ಯಾರೂ ಇರ್ಲಿಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಲಕ್ಷ ಲಕ್ಷ ಸೈನಿಕರಿದ್ರೆ ಕನಿಷ್ಠ ಒಬ್ಬರೇ ಯಾರಾದ್ರೂ ಕೂಡ ನಮ್ಮ ನೆರವಿಗೆ ಬರ್ಬೇಕಾಗಿತ್ತಲ್ಲ, ಯಾರು ಕೂಡ ಬರ್ಲಿಲ್ಲ. ಹಾಗಿದ್ರೆ ಎಲ್ಲಿದ್ದಾರೆ ಲಕ್ಷ ಲಕ್ಷ ಸೈನಿಕರು? ಇಂತಹ ಪರಿಸ್ಥಿತಿಯಲ್ಲಿ ಯಾವುದೇ ನೆರವಿನ ಸೌಕರ್ಯವೂ ಕೂಡ ನಮಗೆ ಅಲ್ಲಿ ಇರ್ಲಿಲ್ಲ. VIP ಹೆಲಿಕಾಪ್ಟರ್ಗಳಿದಾವೆ ಅಂತ ಹೇಳ್ತೀರಿ, ನನ್ನ ಪತಿಯ ರಕ್ಷಣೆಗೆ ಯಾವುದು ಕೂಡ ಬರ್ಲಿಲ್ಲ, ಯಾವ ಸೈನಿಕರು ಬರ್ಲಿಲ್ಲ, ಯಾವ ಪೊಲೀಸರು ಬರ್ಲಿಲ್ಲ. ನಾವೆಲ್ಲರೂ ಕೂಡ ಚೀರ್ತಾ ಇದ್ವಿ, ಸಾಕಷ್ಟು ಕೂಗಾಡ್ತಾ ಇದ್ವಿ, ಈ ರೀತಿ ದಾಳಿ ಆಗ್ತಾ ಇದೆ, ನಮ್ಮ ಮೇಲೆ ಗುಂಡಿನ ದಾಳಿ ನಡೀತಾ ಇದೆ, ರಕ್ಷಣೆ ಕೊಡಿ ಅಂತ ಕೇಳ್ತಾ ಇದ್ವಿ. ಆದ್ರೆ ಇದು ಯಾರಿಗೂ ಕೂಡ ಕೇಳಿಸ್ಲಿಲ್ವಾ? ಹಾಗಾದ್ರೆ ಕೆಳಗಡೆ ಇರ್ತಕ್ಕಂತಹ ಸೈನ್ಯಕ್ಕೆ ಕೂಡ ಇದು ಗೊತ್ತಾಗ್ಲಿಲ್ವಾ? ಅಥವಾ ಕೆಳಗಡೆ ಇರುವಂತಹ ಸೈನಿಕರಿಗೆ ಕೇಳೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಗಳು ಇರ್ಲಿಲ್ವಾ? ದೊಡ್ಡ ದೊಡ್ಡ ನಾಯಕರು ಬರ್ತಾರೆ, ಹೆಲಿಕಾಪ್ಟರ್ಗಳು ಬರ್ತವೆ, ಅವರಿಗೆ ಸಿಗುವಂತಹ ರಕ್ಷಣೆ ಸಾಮಾನ್ಯ ಜನರಿಗೆ ಯಾಕೆ ಸಿಗ್ತಾ ಇಲ್ಲ? ಆ ರೀತಿಯ ರಕ್ಷಣೆಗಳು ನಮಗೂ ಕೂಡ ಪ್ರಯೋಜನಕ್ಕೆ ಬಂದಿದ್ರೆ ಖಂಡಿತ ನನ್ನ ಪತಿಯೂ ಕೂಡ ಬದುಕಿರ್ತಾ ಇದ್ರು, ಸಾಮಾನ್ಯ ಜನರು ಕೂಡ ಬದುಕಿರ್ತಾ ಇದ್ರು ಎನ್ನುವಂತಹ ಪ್ರಶ್ನೆಯನ್ನ ಅವರು ಕೇಂದ್ರ ಸರ್ಕಾರಕ್ಕೆ ಕೇಳಿದ್ದಾರೆ. ದಕ್ಷಿಣ ಕಾಶ್ಮೀರದ ಈ ಸುಂದರವಾಗಿರ್ತಕ್ಕಂತಹ ಪೆಹಲ್ಗಾಮ್ಗೆ ಪ್ರತಿದಿನ 1,500ದಿಂದ 2,000ದಷ್ಟು ಜನ ಪ್ರವಾಸಿಗರು ಬರ್ತಾರೆ. ಹೀಗಿದ್ರೂ ಕೂಡ ಕನಿಷ್ಠ ಭದ್ರತಾ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಯಾಕೆ ಮಾಡಲಿಲ್ಲ ಎನ್ನುವಂತಹ ಪ್ರಶ್ನೆ ಸಹಜವಾಗಿ ಹೇಳುತ್ತೆ. ಯಾರೋ 10 ಜನನೋ 15 ಜನನೋ ಸುಮ್ಮನೆ ಬಂದು ನೋಡ್ಕೊಂಡು ಹೋಗ್ತಾರೆ ಅಂತಲ್ಲ, ಒಂದು ದಿನಕ್ಕೆ 1,000ದಿಂದ 1,500, 2,000ದಷ್ಟು ಜನ ಪ್ರವಾಸಿಗರು ಆ ತಾಣಕ್ಕೆ ಭೇಟಿಯನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಕನಿಷ್ಠ ಭದ್ರತೆಯನ್ನ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಯಾರ್ದಾಗಿತ್ತು ಎನ್ನುವಂಥದ್ದನ್ನ ಕೇಂದ್ರ ಸರ್ಕಾರ ಒಂದ್ಸಾರಿ ವಿಮರ್ಶೆಯನ್ನ ಮಾಡಿ ನೋಡ್ಕೊಳ್ಬೇಕಾಗಿದೆ. ಇಲ್ಲೊಂದು ಮಹತ್ವಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ಇದೆ. ಅದು ಏನು ಅಂತ ಹೇಳಿದ್ರೆ, ಮಾರ್ಚ್ 27ರಂದು ಕಾಶ್ಮೀರದ ಕತುವಾ ಎನ್ನುವಂತಹ ಪ್ರದೇಶದೊಳಗಡೆ ಒಬ್ಬ ಮುಖ್ಯ ಪೇದೆ ಸೇರಿದಂತೆ 4 ಪೊಲೀಸರು ಹತ್ಯೆಗೀಡಾಗಿದ್ರು. ಆಗ ಅಲ್ಲಿಯ ಗೃಹ ಸಚಿವರು, ಅಂದ್ರೆ ಏಪ್ರಿಲ್ 7 ಮತ್ತೆ 8ನೇ ತಾರೀಕು ಇರಬೇಕು, ಆಗ ಅವರು ಆ ಇಡೀ ಕಾಶ್ಮೀರದ ಕಣಿವೆಯ ಸುತ್ತಮುತ್ತ ವೀಕ್ಷಣೆಯನ್ನ ಮಾಡಿ ಸದ್ಯದ ಪರಿಸ್ಥಿತಿ ಇನ್ನೂ ಚೆನ್ನಾಗಿಲ್ಲ, ಕಾಶ್ಮೀರ ಸಹಜ ಸ್ಥಿತಿಗೆ ಬಂದಿಲ್ಲ, ಹಾಗಾಗಿ ಯಾವುದೇ ಪ್ರವಾಸಿಗರನ್ನ ಇಲ್ಲಿ ಬಿಡಬೇಡಿ ಎನ್ನುವಂತಹ ಮಾಹಿತಿಯನ್ನ ಅವರು ಮುಂಚೆಯೇ ಕೊಟ್ಟಿದ್ರು ಎನ್ನುವಂತಹ ಮಾಹಿತಿಗಳು ಕೂಡ ಈ ಸಂದರ್ಭದಲ್ಲಿ ಲಭ್ಯ ಆಗ್ತಾ ಇದ್ದಾವೆ. ಮತ್ತೆ ಇನ್ನೊಂದು ಇತಿಹಾಸವನ್ನ ತೆಗೆದು ನೋಡಿದ್ರೆ, ಆ ಇತಿಹಾಸ ಏನು ಅಂತ ಹೇಳಿದ್ರೆ, ಅಮೆರಿಕದಿಂದ ಯಾರಾದರೂ ಗಣ್ಯರು ಭಾರತಕ್ಕೆ ಭೇಟಿಯನ್ನ ನೀಡಿದಾಗ ಬಹಳಷ್ಟು ಸಂದರ್ಭದಲ್ಲಿ ಉದಾಹರಣೆಗಳಿದ್ದಾವೆ. ಅಮೆರಿಕದಿಂದ ಯಾರಾದ್ರೂ ಬರ್ತಾರೆ ಅಂತ ಹೇಳಿದ್ರೆ, ಭಾರತಕ್ಕೆ ಭೇಟಿಯನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ಆಗ ಉಗ್ರರ ದಾಳಿ ಹೆಚ್ಚಾಗಿರುವಂತದ್ದು ಅಥವಾ ಭಾರತೀಯರ ಮೇಲೆ ದಾಳಿ ನಡೆದು ಕೊಲೆಯಾಗಿರ್ತಕ್ಕಂತಹ ಉದಾಹರಣೆಗಳು ಕೂಡ ಬಹಳಷ್ಟು ಇದಾವೆ. ಇದೊಂದು ರೀತಿ ಸಾಮಾನ್ಯ ಆಗ್ತಾ ಇದೆ. ಹಾಗಿದ್ದಾಗ್ಲೂ ಕೂಡ ಈ ಸಾರಿ ಯಾಕೆ ಎಚ್ಚರಿಕೆಯನ್ನ ವಹಿಸ್ಲಿಲ್ಲ? ಯಾಕೆ ಅಂತ ಹೇಳಿದ್ರೆ, ಇದೇ ಸಂದರ್ಭದೊಳಗಡೆ ಅಮೆರಿಕದ ಉಪಾಧ್ಯಕ್ಷರಾಗಿರ್ತಕ್ಕಂತಹ PD Vance ಅವರೇನಿದ್ದಾರೆ, ಇವರು ಭಾರತದ ಭೇಟಿಯನ್ನ ಮಾಡಿದ್ರು. ಅಂದ್ರೆ ಪ್ರತಿ ಬಾರಿ ಅಮೆರಿಕದಿಂದ ಯಾರಾದ್ರೂ ಬಂದಾಗ ಈ ರೀತಿ ನಡೆಯುತ್ತೆ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಒಂದು ತಿಳಿತಾ ಇರುವಂತಹ ಮಾಹಿತಿ ಆದಾಗ, PD Vance ಅವರು ಬರ್ತಾ ಇರುವಾಗ ಈ ರೀತಿ ಏನಾದ್ರೂ ಲೋಪದೋಷಗಳು ನಡಿಬಹುದು, ಈ ರೀತಿ ಏನಾದ್ರೂ ದಾಳಿ ನಡಿಬಹುದು ಎನ್ನುವಂತಹ ಎಚ್ಚರಿಕೆಯನ್ನ ವಹಿಸಿ ಯಾಕೆ ಭದ್ರತೆಯನ್ನ ಕೊಡ್ಲಿಲ್ಲ ಎನ್ನುವಂತಹ ಪ್ರಶ್ನೆಯನ್ನ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರದ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎನ್ನುವಂತಹ ಉತ್ತರಗಳನ್ನು ಕೂಡ ಸಾಮಾಜಿಕ ಜಾಲತಾಣದೊಳಗಡೆ ಬಹಳಷ್ಟು ಜನ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಪುಲ್ವಾಮಾದಲ್ಲಿ ಉಗ್ರರ ಮೇಲೆ ದಾಳಿ ನಡೆದಾಗ್ಲೂ, ಕಾಶ್ಮೀರಿ ಪಂಡಿತರ ಹತ್ಯೆಯಾದಾಗ್ಲೂ ಕೂಡ ಬಿಜೆಪಿ ಇಂತಹದ್ದೇ ನಿರ್ಲಕ್ಷ್ಯವನ್ನ ವಹಿಸಿತ್ತು. ಅಂದ್ರೆ ಕೇಂದ್ರದಲ್ಲಿ ಬಿಜೆಪಿ ಯಾವಾಗ ಅಧಿಕಾರವನ್ನ ವಹಿಸ್ಕೊಳ್ತೋ, ಅಧಿಕಾರವನ್ನ ವಹಿಸ್ಕೊಂಡ ನಂತರದಲ್ಲಿ ಬಹಳಷ್ಟು ಭಯೋತ್ಪಾದನಾ ಚಟುವಟಿಕೆಗಳು ಕೂಡ ನಡೆದಿದ್ದಾವೆ. ಬಹಳಷ್ಟು ಜನ ಉಗ್ರರು ಭಾರತೀಯರನ್ನ ಮತ್ತು ಭಾರತೀಯ ಸೈನಿಕರನ್ನ ಹೊಡೆದಾಕಿರುವಂತದ್ದು ಕೂಡ ನಾವು ಬಹಳಷ್ಟು ಇತಿಹಾಸಗಳಿಂದ ಇಡೀ 11 ವರ್ಷದ ಅವರ ಆಳ್ವಿಕೆಯೊಳಗಡೆ ನೋಡಬಹುದು. ಮತ್ತೆ ಕಾಶ್ಮೀರ ಪಂಡಿತರ ಹತ್ಯೆಯಾದಾಗಲೂ ಕೂಡ ಅವರು ಮೌನ ವಹಿಸಿರುವಂತದ್ದನ್ನ ನಾವು ನೋಡ್ಬೋದು. ಏನೋ ಪ್ರಶ್ನೆ ಮಾಡ್ತಾರೆ, ಹೋರಾಟಗಳು ಮಾಡ್ತಾರೆ ಅನ್ನುವಂಥದ್ದನ್ನ ಬಿಟ್ರೆ ನಿಜವಾಗ್ಲೂ ಭದ್ರತೆಯನ್ನ ಕೊಡೋದಕ್ಕೆ ಏನ್ ವ್ಯವಸ್ಥೆಯನ್ನ ಮಾಡ್ಬೇಕಾಗಿತ್ತೋ ಆ ವ್ಯವಸ್ಥೆಯನ್ನ ಇಲ್ಲಿಯವರೆಗೆ ಅವ್ರು ಮಾಡ್ಲಿಲ್ಲ.
ಅಂದ್ರೆ ಸಂಪೂರ್ಣವಾಗಿರ್ತಕ್ಕಂತಹ ನಿರ್ಲಕ್ಷ್ಯವನ್ನ ತೋರಿದ ಕಾರಣಕ್ಕಾಗಿಯೇ ಕಣಿವೆ ರಾಜ್ಯದೊಳಗಡೆ ಪದೇ ಪದೇ ಇಂತಹ ದುರ್ಘಟನೆಗಳು ನಡೀತಾ ಇದ್ದಾವೆ ಅನ್ನುವಂಥದ್ದು ರಾಜಕೀಯ ನಾಯಕರ ಒಂದು ವಾದ ಆಗಿರುವಂತದ್ದು. ಮತ್ತೆ ಈ ರೀತಿ ಘಟನೆಗಳು ನಡೆದಾಗ, ಅಂದ್ರೆ ಭಯೋತ್ಪಾದನಾ ದಾಳಿ ನಡೆದಾಗ ಅಥವಾ ಕಾಶ್ಮೀರಿ ಪಂಡಿತರ ಮೇಲೆ ಏನಾದ್ರೂ ದಾಳಿ ನಡೆದಾಗ ಅಥವಾ ಅವರ ಹತ್ಯೆಯಾದಾಗ ಅದನ್ನ ಚುನಾವಣಾ ಲಾಭಕ್ಕೆ ಬಳಸಿಕೊಳ್ಳುವಂತಹ ಕೆಲಸವನ್ನ ಬಿಜೆಪಿ ಈ ಹಿಂದಿನಿಂದಲೂ ಕೂಡ ಮಾಡ್ತಾ ಬರ್ತಾ ಇದೆ. ಈಗ ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಹಾಗಾಗಿ ಬಿಹಾರದಲ್ಲಿ ಚುನಾವಣೆಯನ್ನ ಗೆಲ್ಲೋದಕ್ಕಾಗಿ ಈ ರೀತಿ ಏನಾದ್ರೂ ತಂತ್ರಗಳನ್ನ ರೂಪಿಸಿದ್ರ ಅಥವಾ ಚುನಾವಣೆಯ ಲಾಭಕ್ಕಾಗಿ ಇದನ್ನ ಬಳಸ್ಕೊಳ್ಳುತ್ತಾ, ಭದ್ರತಾ ವೈಫಲ್ಯವನ್ನ ಭದ್ರತೆಯನ್ನ ಸರಿಯಾಗಿ ನೀಡದೆ ಅದು ಇನ್ನೊಂದಿಷ್ಟು ವೈಫಲ್ಯ ಆಗಿ ಅಲ್ಲಿ ಗಲಾಟೆ ನಡೆದು ಅದು ಒಂದಿಷ್ಟು ರಾಜಕೀಯ ಲಾಭಕ್ಕಾಗಿ ನಮಗೆ ಸಹಕಾರ ನೀಡಲಿ ಅನ್ನೋ ಕಾರಣಕ್ಕಾಗಿಯೇ ಬಿಜೆಪಿ ಅಥವಾ ಕೇಂದ್ರ ಸರ್ಕಾರ ಈ ರೀತಿ ನಡೆದುಕೊಳ್ತಾ ಎನ್ನುವಂತಹ ಪ್ರಶ್ನೆಗಳನ್ನ ಸಹಜವಾಗಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಹಾಗಾಗಿ ಮೋದಿ ಸರ್ಕಾರ ಇದಕ್ಕೆ ಉತ್ತರವನ್ನ ಕೊಡಬೇಕಾಗಿದೆ. ಇದಕ್ಕೊಂದು ಕಾರಣನೂ ಇದೆ. ಯಾಕೆ ಅಂತ ಹೇಳಿದ್ರೆ, ಪೆಹಲ್ಗಾಮ್ ಹತ್ಯಾಕಾಂಡವನ್ನ ವಿರೋಧಿಸಿ ಹೋರಾಟಗಳು ನಡೀತಾ ಇದ್ದಾವೆ ಮತ್ತೆ ಇಡೀ ದೇಶ ಮಮ್ಮಲ ಮರುಗ್ತಾ ಇದೆ. ಆದ್ರೆ ನಮ್ಮ ಪ್ರಧಾನಿಯವರು ಎಲ್ಲಿದ್ರು ಮೊನ್ನೆ ಆ ಘಟನೆ ನಡೆದ ಮರುದಿನ? ಬಿಹಾರದಲ್ಲಿ ಯಾವುದೋ ಒಂದು ಯೋಜನೆಗಳ ಲೋಕಾರ್ಪಣೆಗೆ ಅವರಲ್ಲಿ ಹೋಗಿದ್ರು. ಪ್ರಧಾನಿಯವರ ಆದ್ಯತೆಯ ಕೆಲಸ ಯಾವ್ದಾಗಿರ್ಬೇಕಾಗಿತ್ತು? ಹಾಗಾದ್ರೆ ಉಗ್ರರ ದಾಳಿಯಾಗಿದೆ, ದೇಶದ ಭದ್ರತೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ, ಸರ್ವಪಕ್ಷಗಳು ಸಭೆಯನ್ನ ಸೇರಿಸ್ರಿ ಅಂತ ಕೇಳಿದ್ದಾರೆ, ಸರ್ವಪಕ್ಷ ಸಭೆ ನಡೀತಾ ಇದೆ. ಪ್ರಧಾನಿಯವರಿಗೆ ಆದ್ಯತೆಯಾಗಿರ್ಬೇಕಾಗಿರುವಂತದ್ದು ಈ ದೇಶದ ಭದ್ರತಾ ವ್ಯವಸ್ಥೆ ಮತ್ತು ಆ ಭದ್ರತಾ ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕಾಗಿ ಏನು ವಿಪಕ್ಷಗಳು ಸಲಹೆಯನ್ನು ಕೊಡೋದಕ್ಕೆ ಸಭೆಯನ್ನ ಸೇರಿದ್ವೋ ಅದು ಮುಖ್ಯ ಆಗಿತ್ತು. ಕಾಶ್ಮೀರದ ಕಣಿವೆಯ ಜನರ ಜೊತೆಗೆ ಹೋಗಿ ಅವ್ರು ನಿಂತ್ಕೊಂಡು ಅಲ್ಲಿ ಧೈರ್ಯವನ್ನ ಕೊಡುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಅವರು ಅದನ್ನ ಮಾಡುವುದರ ಬದಲಾಗಿ ಬಿಹಾರದಲ್ಲಿ ಯೋಜನೆಗಳಿಗೆ ಲೋಕಾರ್ಪಣೆಯನ್ನ ಮಾಡೋದಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಇದು ರಾಜಕೀಯದ ಲಾಭವನ್ನ ಇಟ್ಕೊಂಡಿದ್ದಾರೆ. ರಾಜಕೀಯ ಚುನಾವಣೆಯನ್ನ ಗೆಲ್ಲೋದಕ್ಕಾಗಿ ಅವರು ಮತ್ತೊಂದು ತಂತ್ರವನ್ನ ಬಿಹಾರದೊಳಗಡೆ ಹೂಡೋದಕ್ಕಾಗಿಯೇ ಇದನ್ನ ಬಳಸ್ಕೊಳ್ತಾ ಇದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೆ ಆ ಚುನಾವಣೆಯೊಳಗಡೆ ಅವರು ಮಾತುಗಳನ್ನ ಆಡ್ತಾರೆ, ಭಯೋತ್ಪಾದನೆಯನ್ನ ನಾವು ನಿಲ್ಲಿಸ್ಬಿಡ್ತೇವೆ, ಭಯೋತ್ಪಾದನೆಯ ವಿರುದ್ಧ ನಾವು ತೊಡೆ ತಟ್ಟಿ ನಿಲ್ತೇವೆ, ಭಯೋತ್ಪಾದನೆಯನ್ನ ಬೆಂಬಲಿಸುವಂತವ್ರು ಯಾರೆಲ್ಲ ಇದ್ದಾರೋ ಅವರನ್ನ ಗುರುತಿಸಿ ಶಿಕ್ಷೆಯನ್ನ ಕೊಡ್ತೇವೆ ಅಂತ ಹೇಳ್ತಾರೆ. ಎಸ್, ಖಂಡಿತ ಅದಾಗ್ಬೇಕು ಪ್ರಧಾನಿಯವರು, ಇಲ್ಲ ಅಂತ ಅಲ್ಲ. ಆದ್ರೆ ನಿಮ್ಮ ನಿಜವಾಗ್ಲೂ ನೀವು ತೋರಿಸ್ಬೇಕಾಗಿರ್ತಕ್ಕಂತಹ ಕಾಳಜಿ ಬಿಹಾರದ ಚುನಾವಣಾ ರ್ಯಾಲಿಯೋ ಅಥವಾ ಯೋಜನೆಗಳ ಲೋಕಾರ್ಪಣೆಯ ಕೆಲಸದಲ್ಲಿ ಆಗಿರ್ಲಿಲ್ಲ. ಕಾಶ್ಮೀರದಲ್ಲಿ ಹೋಗಿ ನಿಂತ್ಕೊಂಡು ಆ ಮಾತನ್ನ ನೀವು ಆಡ್ಬೇಕಾಗಿತ್ತು. ಏನ್ ವಿಪಕ್ಷಗಳು ಸರ್ವಪಕ್ಷಗಳ ಸಭೆಯನ್ನು ಕರೆದಿದ್ರು, ಆ ಸರ್ವಪಕ್ಷ ಸಭೆಯೊಳಗಡೆ ಭಾಗವಹಿಸಿ ಇಡೀ ಈ ಭದ್ರತಾ ವೈಫಲ್ಯವನ್ನ ಸರಿ ಮಾಡೋದು ಹೇಗೆ, ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತಾಕೋದಕ್ಕೆ ಏನೆಲ್ಲಾ ಪ್ರಯತ್ನಗಳನ್ನ ಮಾಡಬೇಕು ಎನ್ನುವಂತಹ ಮಾತುಗಳನ್ನ ಅಲ್ಲಿ ಚರ್ಚೆ ಮಾಡಿದ್ರೆ ಖಂಡಿತ ಏನಾದ್ರೂ ಒಂದು ಪ್ರಯೋಜನ ಆಗ್ತಾ ಇತ್ತು, ಖಂಡಿತ ಏನಾದ್ರೂ ಒಂದು ಲಾಭ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ವಿಪಕ್ಷಗಳು ಈಗಾಗಲೇ ಹೇಳ್ಬಿಟ್ಟಿದಾವೆ, ಎಲ್ಲಾ ಸರ್ವಪಕ್ಷಗಳು ಕೇಂದ್ರ ಸರ್ಕಾರ ಭಯೋತ್ಪಾದನೆಯ ವಿರುದ್ಧ ಏನೆಲ್ಲಾ ಕ್ರಮಗಳನ್ನ ತೆಗೆದುಕೊಳ್ಳುತ್ತೋ ಆ ಕ್ರಮಗಳಿಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ಇವ್ರಿಗಾಗ್ಲೇ ಹೇಳಿರ್ತಕ್ಕಂಥದ್ದು ಕೂಡ ಗಮನಿಸುವಂತದ್ದನ್ನ ನಾವು ನೋಡ್ಬೇಕಾಗಿದೆ. ಹಾಗಾಗಿ ಪ್ರಧಾನಿ ಮೋದಿ ಅವರು ಮತ್ತು ಬಿಜೆಪಿ ಅಥವಾ RSS ನ ಉದ್ದೇಶ ಏನು ಎನ್ನುವಂಥದ್ದು ಒಂದೊಂದಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೇ ವೇಳೆ ಬಿಜೆಪಿಯ ಸಂಸದರೊಬ್ಬರು ಸಂವಿಧಾನದ ಪರಿಚ್ಛೇದ 26 ಮತ್ತು 29 ಕೈ ಬಿಡಬೇಕು ಎನ್ನುವಂತಹ ಮಾತುಗಳನ್ನು ಅವರು ಆಡ್ತಾ ಇದ್ದಾರೆ.
ಭಯೋತ್ಪಾದಕರು ಅಮಾಯಕ ಜನರನ್ನ ಕೊಲ್ತಾ ಇರುವಾಗ ಇವರು ಸಂವಿಧಾನದ ತಿದ್ದುಪಡಿಯ ಪ್ರಸ್ತಾಪವನ್ನ ಮಾಡ್ತಾರೆ ಬಿಜೆಪಿಯ ನಾಯಕರು, ಬಿಜೆಪಿಯ ಸಂಸದರು ಅಂತ ಹೇಳಿದ್ರೆ ಇವರ ಉದ್ದೇಶ ಏನು ಎನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವ್ರು ಮಾತನಾಡ್ತಾ ಇರುವಂತಹ ಮಾತುಗಳು ಹೇಗಿದಾವೆ ಅಂತ ಹೇಳಿದ್ರೆ, ಮನೆ ಹತ್ತಿ ಉರಿತಾ ಇದೆ, ಗಳವನ್ನ ಕೀಳುವಂತಹ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ. ಇನ್ನು ಗೋಧಿ ಮೀಡಿಯಾಗಳು ಕೂಡ ಬಿಜೆಪಿಯ ತಾಳಕ್ಕೆ ಅಥವಾ ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಂತದ್ದನ್ನ ನಾವು ನೋಡ್ತಿದೀವಿ. ಹಿಂದೂ ಮುಸ್ಲಿಂ ನಡುವೆ ಸಂಘರ್ಷವನ್ನ ಹಬ್ಬಿಸುವಂತಹ ಕೆಲಸವನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನು ಇಬ್ರು ಭಯೋತ್ಪಾದಕ ದಾಳಿಗೆ ಒಳಗಾಗಿದ್ರು, ಅದರಲ್ಲಿ ಭರತ್ ಎನ್ನುವಂತವರ ಹೆಂಡತಿಯವರನ್ನ ಪದೇ ಪದೇ ಮೀಡಿಯಾಗಳು ನಿಮ್ಮ ಗಂಡನನ್ನ ಹಿಂದೂ ಅಂತ ಹೇಳಿಕೊಂದ್ರ, ಹಿಂದೂ ಅಂತ ಹೇಳಿಕೊಂದ್ರ, ಏನಂತ ಹೇಳಿದ್ರು, ಏನಂತ ಹೇಳಿದ್ರು ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅಲ್ಲಿ ಯಾವುದೇ ಅವರು ಹಿಂದೂ ಮುಸ್ಲಿಂ ಎನ್ನುವಂತಹ ಪ್ರಶ್ನೆಯನ್ನ ಮಾಡ್ಲಿಲ್ಲ, ಅವರು ನೇರವಾಗಿ ಗುಂಡನ್ನು ಇಟ್ಟು ಹೊಡೆದ್ರು ಅಂತ ಹೇಳಿದಾಗ್ಲೂ ಕೂಡ ಪದೇ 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 ಹಿಂದೂ ಅಂತ ಕೇಳಿದ್ರ, ಮುಸ್ಲಿಂ ಅಂತ ನಾವು ರಾಷ್ಟ್ರ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನ ಅವ್ರು ಏನಾದ್ರು ಆಡಿದ್ರ ಎನ್ನುವಂತಹ ಪ್ರಶ್ನೆಗಳನ್ನು ಕೂಡ ಮೀಡಿಯಾಗಳು ಕೇಳ್ತಾ ಇರುವಂತದ್ನ, ಆಡ್ತಾ ಇರುವಂತದ್ನ ನೋಡಿದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡಬೇಕು ಎನ್ನುವಂತಹ ಉದ್ದೇಶವೂ ಕೂಡ ಈ ಗೋಧಿ ಮೀಡಿಯಾಗಳಿಗೆ ಇದ್ದಂತ ಕಾಣ್ತಾ ಇದೆ.
Think he asked, "Are you Muslim? Are you Muslim? Are you Hindu?" ಆ ಥರ ಏನೂ ಕೇಳಲಿಲ್ಲ.
ನಿಮ್ಮ ಹತ್ರನೂ ಏನು ಕೇಳಲಿಲ್ಲ, Direct shoot.
ಏನೂ ಕೇಳಿಲ್ಲ. In fact, he did not even speak to my husband. My husband was begging. Shoot ಮಾಡ್ದ ತಲೆಗೆ.
ಅಂದ್ರೆ ಅವ್ರ ಹತ್ರನೂ ಕೇಳ್ತಾ ಇದ್ರ, ನೀನ್ ಯಾವ ಜಾತಿ, ಹಿಂದೂನ, ಏನು ಇಲ್ಲ?
ಏನು ಇಲ್ಲ. ನಾನು ನೋಡಿದ್ದಷ್ಟು ಈ ಒಬ್ಬ ಟೆರರಿಸ್ಟು ಯಾರ ಜಾತಿನೂ ಕೇಳಲಿಲ್ಲ. It was shattered.
ಅಂದ್ರೆ ಮೇಡಮ್, ಈಗ ನೀವು ಮೂರು ಜನ ಅಲ್ಲಿ ಕೂತಿರ್ತೀರಿ, ಬಂದು ನಿಮ್ಮ ಹತ್ರ ಮಗು ಇದೆ ನಮ್ಮ ಹತ್ರ ಅಂತ ಹೇಳಿದಾಗ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಏನೋ ಮಾತಾಡ್ಲಿ.
ಹೇಳಿದಾಗಲೂ ರಿಕ್ವೆಸ್ಟ್ ಮಾಡಿದ್ರು ಅವರು ಬಿಡಲಿಲ್ಲ.
ಅಂದ್ರೆ ನೀವು ಏನಾದ್ರೂ ನೀನು ಹಿಂದೂನಾ ಅಂತ ಏನಾದ್ರೂ ಕೇಳಿದ್ರೆ ನಿಮ್ಮ ಹತ್ರ?
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ, ಬರೀ ಹಿಂದಿನಲ್ಲಿ ಮಾತಾಡ್ತಾ ಇದ್ದ. And he was just saying, "How can you all celebrate when we are suffering?" ಅಂತ ಅವ್ನಿಗೆ ಹೇಳಿದ್ರು.
ಜನರಿಗೆ ಇದೆಲ್ಲವೂ ಕೂಡ ಅರ್ಥ ಆಗ್ತಾ ಇದೆ. ಗೋಧಿ ಮೀಡಿಯಾ, RSS ಮತ್ತು ಬಿಜೆಪಿಯ ಉದ್ದೇಶ ಏನು ಎನ್ನುವಂಥದ್ದನ್ನ ಜನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಕೇಂದ್ರದ ಭದ್ರತೆಯ ಕುರಿತು ಸಾರ್ವಜನಿಕರು ಕೂಡ ಮಾತನಾಡಿದ ಕಾರಣಕ್ಕಾಗಿಯೇ ಕೇಂದ್ರ ಸರ್ಕಾರ ತನ್ನ ವೈಫಲ್ಯವನ್ನು ಒಪ್ಕೊಂಡಿದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಭಯೋತ್ಪಾದನೆಯನ್ನ ನಿಲ್ಲಿಸೋದಕ್ಕಾಗಿ ಕೇಂದ್ರ ಸರ್ಕಾರ ರಾಜಕೀಯ ಲಾಭವನ್ನ ನಿಲ್ಲಿಸಿ ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕುವಂತ ಕೆಲಸಕ್ಕೆ ಮುಂದಾಗಬೇಕಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.